ಗೈಸ್, ಅಲ್ಲಿ ಯಾವ್ದೋ ಒಂದು ಎಣ್ಣೆ ಬಾಟ್ಲು ಸಿಕ್ತು, ಅದ್ರಲ್ಲಿ ಖಾಲಿ ಆಗ್ಬಿಟ್ಟಿತ್ತು, ಯಾರೋ ಇಟ್ಟಿದ್ರು. ಅದ್ರಲ್ಲಿ ಇವಾಗ ನೀರ್ ತುಂಬಿಸ್ಕೊಂಡು ಹೋಗಿ ಎಲ್ಲಾರ್ಗು ಡ್ರಿಂಕ್ಸ್ ಅಂತ ಕುಡಿಸ್ತೀನಿ ನೋಡಿ. ನೀರ್ ತುಂಬ ವಾಶ್ರೂಮ್ ಅಲ್ಲಿ ನೀರ್ ತುಂಬಿಸ್ತಾ ಇದೀನಿ. ಗೈಸ್, ಇವಾಗ ಯಾವ ಸಾಂಗ್ ಕೇಳ್ತಾ ಇದೀನಿ ಗೊತ್ತಾ ನಾನು? ಏನೋ ಇದೆ, ಏನೋ ಇದೆ ಈ ಪ್ರೀತಿಲಿ, ಏನೋ ಇದೆ. ಅಕ್ಕಿನ ಯಾರೋ ಒಬ್ರು ಆಂಟಿ ಅಂತ ಕರ ಅಂತ ಕರೆದ್ರು. ಏನಂತೀರಾ ಅಲ್ವಾ? ನೋಡ್ದಾ ಹೆಂಗೆ ಸುಮ್ನೆ ಇತ್ತು. ನನ್ ಕೂಗಿದ ತಕ್ಷಣ ಯಾರು ಇವ್ನು ನನಗೆ ಕೌಂಟರ್ ಕೊಡ್ತಾವನಲ್ಲ, ನನ್ಗಿಂತ ಚೆನ್ನಾಗೆ ಕೂಗ್ತಾವನಲ್ಲ ಅಂತ ಕೂಗ್ತಾ ಇರೋದು ಅದು. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Rohan. Welcome back to my YouTube channel, welcome back to my daily vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸೊ ಇವತ್ತೊಂದು ಕಾನ್ಸರ್ಟ್ ಇದೆ, ನನ್ನ ಫ್ರೆಂಡದು ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಗೊತ್ತಲ್ವಾ, ಅದೇ ಎಲ್ಲಾದ್ರೂ ಹೋಗ್ತಾ ಇದೀವಿ ಅಂದರೆ ಮುಂಚೆನೇ ಜಿಮ್ಗೆ ಹೋಗ್ಬಿಡ್ತೀವಿ ನಾವು. ಸೊ ಸೈಫು ಬಂದಿದ್ದಾನೆ, ಮಸಲ್ ರಿಕವರಿ ಮಾಡ್ಕೊಂತವನು. ಏನು ಸೈಫು, ಏನು ಮಾಡ್ತಾ ಇರೋದು?
ಹೇಳಿ ಅಣ್ಣ. ಫೋರ್ ಆರ್ಮ್ಸು ಪೇನ್ ಇದೆ ಅದಕ್ಕೆ.
ನೆನ್ನೆ ನೈಟ್ ಮಲ್ಗಕ್ಕೆ ಆಗಿಲ್ಲ ಗೈಸ್ ನನಗೆ, ಫುಲ್ಲು ಬೈಸೆಪ್ ಪೇನು, ಕೈ ಸ್ಟ್ರೈಟ್ ಮಾಡೋಕ್ಕೆ ಆಗ್ತಾ ಇಲ್ಲ ನೋಡಿ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ನೆನ್ನೆ ಮಸಾಜರ್ ತಗೊಂಡು ಕೈಗೆಲ್ಲ ಇಟ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ರೆ ಇನ್ನೂ ಪೇಯ್ನು, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡೋಕ್ಕಾಗಲ್ಲ, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡೋಕ್ಕಾಗಲ್ಲ. ಇವತ್ತೇನು ಏನು ಏನು ವರ್ಕೌಟ್ ಸೈಫು ಇವತ್ತು?
ಚೆಸ್ಟ್.
ಚೆಸ್ಟ್ ಇವತ್ತು ಹಾಕೋ ಔಟ್ಫಿಟ್ ಸಖತ್ತಾಗಿ ಕಾಣಿಸ್ಬೇಕು. ಇವತ್ತು ನಾವು ಕಾನ್ಸರ್ಟ್ಗೆ ಹೋಗ್ತಾ ಇದ್ದೀವಿ ಯಾವುದೋ ಒಂದು ಕ್ಲಬ್ಗೆ, ಅದಕ್ಕೆ ಸ್ವಲ್ಪ ಚೆಸ್ಟ್ನ ಪಂಪ್ ಮಾಡ್ಕೊಂಡು ಹೋಗೋಣ ಅಂತ ಚೆಸ್ಟ್ ವರ್ಕೌಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಆಯ್ತು ಆಯ್ತು,
ಓಡಿಸಿ
ನಾನು ಓಡಿಸ್ಬೇಕಾ? ಏ ನನಗಾಗಲ್ಲಪ್ಪ.
ಓಡಿಸಿ. ಸೇಫ್ ಆಗಿ.
ನಾವು ಹೆಂಗೋ ಬೇಗ ಹೊರಟ್ಬಿಡ್ತೀವಿ ಗೈಸ್. ಏನು ಗೊತ್ತಾ, ನಾವು ಎಲ್ಲೇ ಹೊರಟ್ರು ನಾವು ಬೇಗ ಹೊರಟ್ಬಿಟ್ಟಿರ್ತೀವಿ ಆಯ್ತಾ. ಆದರೆ ಬೇರೆ ಎಲ್ಲರೂ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ಲೇಟ್ ಮಾಡ್ತಾರೆ ಯಾವಾಗೂ ಅಷ್ಟೇ. ನಾವು ಎಲ್ಲೇ ಹೋಗ್ಬೇಕು ಅಂದ್ರೆ ಆನ್ ಟೈಮ್. ನಾನು ಸೈಫು ಅಲ್ಲ, ಸೈಫುನು ಲೇಟೆ. ನಾನು ಆನ್ ಟೈಮ್ ರೆಡಿ ಆಗಿರ್ತೀನಿ.
ಸುಮ್ಮನೆ ಇರಿ.
ಇನ್ನೆಲ್ಲ ಚಾಕ್ಲೇಟ್ ಕೊಡೋರೇನೆ. ನೋಡೋಣ ಬನ್ನಿ, ಇವತ್ತು ನಾನು ರೆಡಿ ಆಗ್ತೀನಿ, ಮನೇಲೇ ಇರ್ತೀನಿ. ಅವ್ರು ಕರೆಯೋರ್ಗು ಹೋಗಲ್ಲ, ಅವ್ರು ರೆಡಿ ಆಗಲಿ ಆಮೇಲೆ ಹೋಗ್ತೀನಿ. ನಾನು ರೆಡಿ ಆಗ್ಬಿಟ್ಟು ಮನೇಲೇ ಇರ್ತೀನಿ, ಸುಮ್ಮನೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ಬೇಕು. ನಾನು ರೆಡಿ ಆಗ್ಬಿಟ್ಟು ನಾನು ಮನೇಲಿ ಇರ್ತೀನಿ. ಅವ್ರು ಎಷ್ಟು ಗಂಟೆಗೆ ಫೋನ್ ಮಾಡ್ತಾರೋ ತೋರಿಸ್ತೀನಿ ರೀ. ಎಂಟು ಗಂಟೆಗೆ ಹೊರಡೋಣ ಅಂತ ಹೇಳಿದ್ದಾರೆ ಎಲ್ಲರೂ. ಏನು ಸೈಫು?
ಹೌದೌದು.
ಎಂಟು ಗಂಟೆಗೆ ಹೊರಡೋಣ ಅಂತ ಹೇಳಿದ್ದಾರೆ. ಎಷ್ಟು ಗಂಟೆಗೆ ಹೊರಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ನೋಡೋಣ ಬನ್ನಿ. ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ ಇವತ್ತು. ಯಾರ್ಯಾರು ರೆಡಿ ಆಗ್ತಾರೆ ಗೊತ್ತಾ? ಸೈಫು ರೆಡಿ ಆಗ್ತಾನೆ ಇವತ್ತು, ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಿ ಇಲ್ಲಿ ರೆಡಿ ಆಗ್ಲೇಬೇಕು ಅವನು. ನಾನು ಸೈಫು ರೆಡಿ ಆಗ್ತೀವಿ.
ಅಭಿಯಣ್ಣನು ಅಭಿಯಣ್ಣನು ರೆಡಿ ಆಗಬಹುದು, ಇಲ್ಲ ಅವರು ಡೌಟೆ, ಅವರು ಲೇಟ್ ಮಾಡೋರೇನೆ ಯಾವಾಗ್ಲೂ. ಆಮೇಲೆ ಪವನ್ ಅಣ್ಣ ಅಂತೂ ಬರೋದೇ ಇಲ್ಲ ಗೈಸ್, ಒನ್ ಅವರ್ ಎರಡು ಅವರ್ ಅವರಂತೂ ಲೇಟ್ ಮಾಡೇ ಮಾಡ್ತಾರೆ, ನನಗೆ ಗೊತ್ತು.
ಚಿಕ್ಕ ಬೇಡ ವೇನು ಚಿಕ್ಕ ಬೇಡ ಫುಲ್ ಲೇಟು,
ಇನ್ನು ಯಾರ್ಯಾರು ಬರ್ತಾ ಇದಾರ? ಅವು ಅವನು ಅವನು ಲೇಟು. ಆಮೇಲೆ ಅಕೀಮು ಅಕ್ ಆ ಫರಾನ್ ಚಾಕ್ಲೇಟು ಫರಾನ್ ಚಾಕ್ಲೇಟು ಅಕೀಮು ಅವನು ಲೇಟ್ ಮಾಡ್ತಾನೆ.
ಫರಾಯಣ ಇನ್ನೂ ಲೇಟು.
ಅರವಿಂದ್ ಪಕ್ಕಾ ಟೈಮಿಗೆ ಬರ್ತಾನೆ ಪಾಪ. ಅರವಿಂದ್ ಟೈಮಿಂಗ್ ಅಂದ್ರೆ ಟೈಮಿಂಗ್, ನಾನು ಹೇಳೋಕ್ಕಿಂತ ಮುಂಚೆನೆ ಬಂದಿರ್ತಾನೆ ಪಾಪ. ಬಿಟ್ರೆ ನಾನು ಪಕ್ಕಾ ಟೈಮಿಂಗ್ಸ್ ನಿಮಗೆ ಗೊತ್ತು ತಾನೆ, ಎಲ್ಲ ಬ್ಲಾಗಲ್ಲೂ ಹೇಳಿರ್ತೀನಿ ನಾನು. ನೋಡೋಣ ಬನ್ನಿ, ಇವತ್ತು ಹೇಳಿದೀನಿ ತಾನೆ ಯಾರ್ಯಾರು ಬರ್ಬೋದು ಅಂತ, ನೋಡೋಣ ಬನ್ನಿ ಯಾರ್ಯಾರು ಬರ್ತಾರೆ ಅಂತ. ಗೈಸ್ ಲೆಗ್ ವರ್ಕೌಟ್ ಮಾಡಿದ್ವಿ ಫ್ರೈಡೇ ತಾನೇ ಮಾಡಿದ್ ನಾವು. ಫ್ರೈಡೇ ಲೆಗ್ ವರ್ಕೌಟ್ ಮಾಡಿ ಸ್ಯಾಟರ್ಡೆ ಆರ್ಮ್ಸ್ ಮಾಡಿ ತಾನೇ ಸೈಫು. ಲೆಗ್ ವರ್ಕೌಟ್ ಮಾಡಿರೋದು ಅಷ್ಟೊಂದು ಪೈನ್ ಆಗ್ತಾ ಇಲ್ಲ ನನಗೆ. ಅಯ್ಯೋ ಹುಷಾರ್. ಆರ್ಮ್ಸ್ ಮಾಡಿದ್ವಲ್ಲ ಬೈಸಿಪ್ ಮಾತ್ರ ನನಗೆ ಸ್ಯಾಟರ್ಡೆ ಮಾಡಿದ್ದು, ಇವತ್ತು ಟ್ಯೂಸ್ಡೇ, ಇವತ್ತವರೆಗೂ ನೋವ್ತಾನೆ ಇದೆ. ಸ್ಟ್ರೆಚ್ ಮಾಡೋಕ್ಕೆ ಆಗ್ತಾಯಿಲ್ಲ ಕೈ, ಭಯಂಕರ ಪೈನು. ಅದಕ್ಕೆ ಅಪ್ಪ ಕಂಟಿನ್ಯೂಸ್ ಆಗಿ ಜಿಮ್ಮಿಗೆ ಬರ್ಬೇಕಿನ್ಮೇಲೆ. ಈ ಸತಿ ಪಣ ತೊಟ್ಬಿಟ್ಟಿದ್ದೀನಿ ಗೈಸ್, ಡಯಟು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ಜಿಮ್ಮಿಗೆ ಬರ್ತೀನಿ. ಚೆಸ್ಟು ಮತ್ತು ಬೈಸೆಪ್ಪು ನನ್ನ favourite workout guys. But weights ಹೊಡೆಯೋಕ್ಕಾಗಲ್ಲ, finger fold ಮಾಡೋಕ್ಕಾಗಲ್ಲ ಇಲ್ಲಿ ನೋಡಿ, ಇದೊಂದು ಸ್ವಲ್ಪ ಕಷ್ಟ. ಅದಕ್ಕೆ ಡಂಬಲ್ ಗ್ರಿಪ್ ಸಿಗಲ್ಲ ನನಗೆ. ಟ್ರೈ ಮಾಡೋಣ. ಚೆಸ್ಟು ಮತ್ತು ಬೈಸೆಪ್ ಮಾತ್ರ ಭಯಂಕರ ಇಷ್ಟ ನನ್ನ ವರ್ಕೌಟು. ಸೊ ಇವತ್ತು ಪಾರ್ಟಿಗೆ ಬೇರೆ ಹೋಗ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ಬೇಕು. ಚೆಸ್ಟ್ ವರ್ಕೌಟ್ ಮಾಡಿದ್ರೆ ಸ್ವಲ್ಪ ಫಿಟ್ಟಾಗಿ ಕಾಣಿಸ್ತೀನಿ, ಅದಕ್ಕೆ ವರ್ಕೌಟ್ ಮಾಡೋಣ. ಗೈಸ್ ಈ ಬೆಂಗಳೂರು ವೆದರ್ ಒಂಥರ ಹುಡುಗಿರಿದ್ದಂಗೆ, ಯಾವಾಗ ಯಾವಾಗ ಚೇಂಜ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ನೋಡಿ ಇಷ್ಟೊತ್ತು ಎಷ್ಟು ಬಿಸಿಲಿತ್ತು, ಟಕ್ಕಂತ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಜೆ ಹೇಳೋಕ್ಕಾಗಲ್ಲ ಗುರು, ಯಾವಾಗ ಯಾವಾಗ ಏನಾಗುತ್ತೆ ಅಂತ. ಸುನಾಮಿ ಗಿನಾಮಿ ಬರ್ಬೋದು, ಯಾವನೇ ಗೊತ್ತು. ನೋಡಿ ಗೈಸ್, ಸೈಫು ಲವ್ ಮಾಡ್ತಾ ಇಲ್ಲ, ಆದರೂ ಲವ್ ಸಾಂಗ್ಸ್ ಕೇಳ್ಕೊಂಡು ವರ್ಕೌಟ್ ಮಾಡ್ತಾ. ಸೈಫು ಲವ್ ಮಾಡ್ತಾ ಇದೆಯಾ?
ಹಾಂ, ಲವ್ ಇಲ್ಲಪ್ಪ,
ಲವ್ ಮಾಡ್ತಾ ಇದೆಯಾ? ಹಾಂ, ಏನು ಲವ್ ಸಾಂಗ್ಸ್ ಕೇಳ್ಕೊಂಡು ವಿಡಿಯೋ ಇದು ವರ್ಕೌಟ್ ಮಾಡ್ತಾ ಇದೆಯಾ?
ಹಳೆ ಸಾಂಗ್ ನೈಂಟೀಸ್.
ಅದು ನೈಂಟೀಸ್ ಏನಲ್ಲ, ಹೊಸ ಸಾಂಗ್ಸ್ ಅವೆಲ್ಲ. ನೋಡಿ ಗೈಸ್, ಲವ್ ಮಾಡ್ತಾವನ್ ಸೈಫು.
ಏ ಇಲ್ಲ, ಲವ್ ಮಾಡ್ತಾ ಇದ್ರೆ ಜಿಮ್ಗೆ ಬರ್ತಾ ಇದ್ದಿಲ್ಲ.
ಹೌದಾ?
ನಮ್ಮಮ್ಮಗೋಸ್ಕರ ಜಿಮ್ಮು.
ಯಾಕೆ ಮನೇಲಿ ಬಕೆಟು ಇದೆಲ್ಲ ಎತ್ತಾಕ?
ಹಾ
ಬಕೆಟು ಪಾತ್ರೆ ಗೀತ್ರೆ ಎಲ್ಲ ಎತ್ತಿಡಕ್ಕೆ?
ಇಲ್ಲ, ನಮ್ಮಮ್ಮಗೋಸ್ಕರ ಎಲ್ಲ ಎಲ್ಲ ಎತ್ತಕ್ಕೆ.
ಅದೇ
ನಮ್ಮ ಅಮ್ಮಗೆ ಇಷ್ಟ.
ಮತ್ತು ನಾನು ಯಾರಿಗೋಸ್ಕರ ಮಾಡಲಿ?
ನೀವು ನಮಗೋಸ್ಕರ ಬಂದ್, ನಿಮ್ಗೆ ನಿಮ್ಗೆ ಯಾರು ಪ್ರೀತಿ ಮಾಡ್ತಾ ಇದಾರೆ ಅವ್ರಿಗೋಸ್ಕರ ನೀವು.
ಯಾರು?
ಜನ, ನಾವು ಎಲ್ಲ. Chest up, chest up.
ಇದೊಂದು ನಾಲ್ಕು ಸೆಟ್ ವರ್ಕೌಟ್ ಆಯಿತು ಅಂದರೆ ಒಂದು ನಾಲ್ಕು ವೇರಿಯೇಷನ್ನು, ಚೆಸ್ಟದ ಲಾಸ್ಟ್ ವೇರಿಯೇಷನ್ ನಡೀತಾ ಇದೆ ಸೂಪರ್ ಸೆಟ್ಟು. ಗೈಸ್, ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾದ್ರೆ ಈ ಮೋಟಿವೇಶನ್ ಸಾಂಗ್ಸ್ಗಿಂತ ನಾನು ರೀಸೆಂಟಾಗಿ ಹೇಳಿದ್ದೆ ಇನ್ನೊಂದು ಬ್ಲಾಗಲ್ಲಿ, ಒಂಥರ ಫೀಲಿಂಗ್ ಸಾಂಗ್ಸ್ ಕೇಳ್ಕೊಂಡು ವರ್ಕೌಟ್ ಮಾಡಿದ್ರೆ ಅಜ್ಜಿ ಇನ್ನೂ ವೆಯ್ಟ್ಸ್ ಹೊಡಿಬೇಕು ಅಂತ ಅನ್ಸುತ್ತೆ ಕೋಪಕ್ಕೇ. ಗೈಸ್, ಇವಾಗ ಯಾವ ಸಾಂಗ್ ಕೇಳ್ತಾ ಇದ್ದೀನಿ ಗೊತ್ತಾ ನಾನು? ಏನೋ ಇದೆ ಏನೋ ಇದೆ ಈ ಪ್ರೀತಿಲಿ ಏನೋ ಇದೆ, ಆ ಥರ ಸಾಂಗ್ಸ್ ಕೇಳ್ಕೊಂಡು ಹೊಡೆದ್ರೆ ವರ್ಕೌಟ್ ಮಾಡೋಕ್ಕೆ ಮಜಾ. ಈ ಥರ ಸಾಂಗ್ಸ್ ಕೇಳ್ಕೊಂಡು ವರ್ಕೌಟ್ ಮಾಡಿದ್ರೇ ವರ್ಕೌಟ್ ಆಗೋದು, ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ವರ್ಕೌಟ್ ಮುಗಿಸ್ಕೊಂಡು ಇನ್ನೊಂದು ಇನ್ನೊಂದು ಇದಿದೆ, ಇನ್ನೊಂದು ಏನಂದರೆ ಇನ್ನೊಂದು ಮಸಲ್ಗೆ ಅಂದರೆ ಟ್ರೈಸಿಪಿಗೆ ವರ್ಕೌಟ್ ಮಾಡಬೇಕು. ಮಾಡಿಕೊಂಡು ಕಾನ್ಸರ್ಟ್ಗೆ ರೆಡಿ ಆಗಬೇಕು ಹೋಗ್ಬಿಟ್ಟು. ಇನ್ನೇನು ಎಂಟು ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಟೈಮ್ ಆಲ್ರೆಡಿ ಸಿಕ್ಸ್ ತರ್ಟೀನ್ ಆಗೋಯ್ತು. ಸೊ ಬೇಗ ರೆಡಿಯಾಗಿ, ಬೇಗ ವರ್ಕೌಟ್ ಮುಗಿಸ್ಕೊಂಡು ಬೇಗ ಹೋಗಿ ರೆಡಿಯಾಗಿ ಹೊರಡೋಣ ಗೈಸ್, let's go. ಬೆಳಗ್ಗೆ
ತಿನ್ಬೇಕು, ಪ್ರೀ ವರ್ಕೌಟ್ ಏನಾದರೂ ತಿನ್ನಬೇಕು, ಮೊಟ್ಟೆ ತಿನ್ನಬೇಕು.
ಬೆಳಗ್ಗೆ ಸೌತೆಕಾಯಿ ಕ್ಯಾರೆಟ್. ಹ್ಞೂ
ಫ್ಯಾಟ್ ಬರ್ನ್ ಆಗ್ಬೇಕಂದ್ರೆ ನೀವು ವೈಟ್ ವೈಟ್ ಮೊಟ್ಟೆ ತಿನ್ನಿ.
ಅಯ್ಯೋ ಒಂಥರ ಆಗತ್ತೆ ಸೈಫು ಅದನ್ನು ತಿನ್ನೋಕ್ಕೆ.
ಏನು ಮಾಡ್ಬೇಕು, ತಿನ್ಬೇಕು ತಾನೆ ನೀವು. ಡಯಟ್ ಮಾಡಲೇಬೇಕು.
Okay okay coach.
Coach ಗೀಚ್ ಏನಿಲ್ಲ, ನೀವು ನಮ್ಮ ಇನ್ಸ್ಪಿರೇಷನ್.
ಗೈಸ್, ಇವಾಗ ವರ್ಕೌಟ್ ಮುಗೀತು, ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಬೆವರ್ತಾ ಇದ್ದೀನಿ ಇತ್ತೀಚೆಗೆ, ಮುಂಚೆ ಬೆವರ್ತಾ ಇರಲಿಲ್ಲ ಎಷ್ಟೊತ್ತು. ಎಷ್ಟು ಫ್ಯಾಟ್ ಇದೆ ಗೊತ್ತಾ ಬಾಡೀಲಿ, ದಪ್ಪ ಆಗ್ಬಿಟ್ಟಿದ್ದೀನಿ ಹೊಟ್ಟೆ ಗಿಟ್ಟೆ ಎಲ್ಲ ಬಿಟ್ಕೊಂಡು. ಇವಾಗ ಒಂದು ಲೆವೆಲಿಗೆ ಪರವಾಗಿಲ್ಲ. ನೋಡೋಣ, ಒಂದು ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ಎಲ್ಲ ನಾನು ಶುಗರ್ ಗಿಗರ್ ಎಲ್ಲ ಬಿಟ್ಬಿಟ್ಟಿದ್ದೀನಿ ಗೈಸ್. ಕೇಳಿ ಸೈಫುನ, ಸೈಫು ಕೇಳಿ ಹೇಳಲ್ಲಿ ಬಂದ್ಬಿಟ್ಟು.
ತ್ರೀ ಮಂತ್ಸ್ ಇವಾಗ ತ್ರೀ ತ್ರೀ ಮಂತ್ಸಲ್ಲಿ ನಮ್ಮ ಅಣ್ಣ ಫುಲ್ಲು ಚೇಂಜ್ ಆಗಿಬಿಡ್ತಾರೆ. ಫುಲ್ ಡೈಲಿ ಬರ್ತಾರೆ ಜಿಮ್ಗೆ. ಇವಾಗ ರೋಲ್ ಗೀಲ್ ಏನಿಲ್ಲ, ಪಿಜ್ಜಾ ಬರ್ಗರ್ ಬಿಟ್ಟಿದ್ದಾರೆ ತಿನ್ನೋದು, ತಿನ್ನೋದು ಬಿಟ್ಟಿದ್ದಾರೆ.
ನಿಜ.
ಐಸ್ ಐಸ್ ಕ್ರೀಮು ಬಿಟ್ಟಿದ್ದಾರೆ ತಿನ್ನೋದು.
ಹಾಂ,
ಬರ್ತಾರೆ ಇವಾಗ, ಚೇಂಜ್ ಫುಲ್ ಚೇಂಜ್ ಆಗ್ತೀವಿ ಇಬ್ರು.
ವರ್ಕೌಟ್ ಮುಗಿದು ಗೈಸ್, ಇವಾಗ ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ಬೇಡ, ಹೊರಡ್ಬೇಕಷ್ಟೇ. ಎಲ್ಲರೂ ರೆಡಿ ಆಗಿದ್ದೀನಿ ಅಂತ ಹೊರಡ್ಬಿಡ್ತಾವ್ರು, ನನಗೆ ಅಂತ ಗೊತ್ತಿಲ್ಲ ಎಷ್ಟು ನಿಜನೇ ಎಷ್ಟು ಸುಳ್ಳು ಅಂತ. ಏನು ಸೈಫು?
ಪವನ ಪವನಣ್ಣ ಫೋನ್ ಮಾಡು.
ಪವನಣ್ಣ ಫೋನ್ ಮಾಡಿ ಬೇಗ ರೆಡಿ ಆಗ್ಬಿಡ್ತೀನಿ ಈ ಸತಿ ಬೇಗ ಬಾ ಅಂತ ಅಂದವರೇ ರೆಡಿ ಆಗಲ್ಲ ಅವ್ರು, ನನಗೆ ಗೊತ್ತು. ಬೇಕಾದ್ರೆ ಪ್ರೂಫ್ ಸಮೇತ ತೋರಿಸ್ತೀನಿ ನೋಡಿ, ಬೇಕಾದ್ರೆ ಟೈಮ್ ಸಮೇತ. ಎಂಟು ಗಂಟೆಗೆ ಹೊರಡೋಣ ಅಂತ ಹೇಳೋರೆ, ಆರೂವರೆ ಟೈಮು. ಇವಾಗ ಮನೆಗೆ ಹೋಗಿ ಅರ್ಧ ಗಂಟೆ ರೆಸ್ಟ್ ಮಾಡಿ ನಾನು ಏಳುವರೆಗೆ ರೆಡಿ ಆಗ್ತೀನಿ, ಎಂಟು ಗಂಟೆ ಒಳಗೆ ರೆಡಿ ಆಗ್ತೀನಿ. ಬಟ್ ಅವ್ರು ಯಾರೂ ರೆಡಿ ಆಗಿರಲ್ಲ. ಬೆಡ್ಸು ಗೈಸ್, ಒಬ್ ಒಂದು ಮೂರು ಜನ ರೆಡಿ ಆಗಿದ್ರು, ಇನ್ನು ಇಬ್ಬರಾದ್ರೂ ರೆಡಿ ಆಗಿರಲ್ಲ ನೋಡಿ. ಬೇಕಾದ್ರೆ ಬನ್ನಿ ಹೊರಡೋಣ ಮನೆಗೆ.
ಫರಾನ ಫರಾನಣ್ಣ ಫೋನ್ ಎತ್ತಾ ಇಲ್ಲ.
ಫರಾನೆ ಫರಾನೆ ಅಂತೂ ಪಕ್ಕ ಚಾಕ್ಲೇಟು.
ಅದೇ ಹೋಗೋಣ. ನನ್ನ ಅಜ್ಜಿ ವರ್ಕೌಟ್ ಮುಗಿಸ್ಕೊಂಡು ಆಚೆ ಬಂದ್ರೆ ತಂಪಾಗಿರುತ್ತೆ ಏನೋ ಒಂಥರ. ನಾವು ಸೈಫು ಫ್ಯಾನ್ ಆನ್ ಮಾಡಕ್ಕೆ ಬಿಡಲ್ಲ ಗೈಸ್, ಆಫ್ ಮಾಡ್ಬಿಡ್ತಾನೆ. ಫುಲ್ ಹೀಟಲ್ಲಿ ಹೀಟಲ್ಲಿ ಸ್ವೆಟ್ ಸ್ವೆಟ್ ಬರಬೇಕು ಅಂತ.
ಬಂದಿಲ್ಲ ಅಂದ್ರೆ ಯೂಸೇ ಇಲ್ಲ.
ಅದಕ್ಕೆ ಆಚೆ ಬಂದಿದ ತಕ್ಷಣ ತಂಪಾಗುತ್ತೆ ಏನೋ ಒಂಥರ. ಮಳೆ ಬೇರೆ ಬರ್ತಾ ಇದೆ. ಸೈಕ್ ಒಂದು ಬಾರ ಹತ್ರ ನಿಂತ್ಕೊಂಡು ಏನು ಮಾಡ್ತಾವನೆ? ಹಾಯ್, ಕೈಸಾ ಕೈಸಾ ಕ್ಯಾ ಕರ್ ರೇ ಬಾರ್ ಕೆ ಪಾಸ್ ಕಡ್ಕೆ?
हेलो, बढ़िया। आप बताओ। देख रहे हैं?
ತೂ ಟ್ರೈನರ್ ಏನಾ?
हाँ।
ಜಿಮ್ ಕೆ ಕಸ್ಟಮರ್ ಉಧರ್ ಭೇಜ್ ರೇ.
ಜಿಮ್ ಕೆ ಕಸ್ಟಮರ್ ಜಿಮ್ಮಲ್ಲಿ ನೋಡ್ಕೊಳ್ಳೋ ಅಂದ್ರೆ ಬಾರ್ ಹತ್ರ ಬಂದು ನಿಂತ್ಕೊಂಡಿದ್ದಾನೆ ಗೈಸ್.
नहीं नहीं,
ಏನು ಲೈಟ್ ಇದರ
लाइट डालने के लिए आया। नहीं है ना, अभी लाइट डाल के जा रहा हूँ ऊपर में।
ठीक है, ಬಾಯ್ ಗೈ.
बाय।
ಚಿಟಿ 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 ಮಳೆ ಬರ್ತಾ ಇದೆ ಅನ್ಕೊಳ್ಳಿ. ಅವ್ನ ಅಜ್ಜಿ ಕೆಂಡದ್ಮೇಲೆ ನೀರ್ ಬಿದ್ದಂಗೆ ಅನ್ನಿಸ್ತಾ ಇತ್ತು ನನ್ಗೆ ಅಂತ, ಅಷ್ಟು ಶೆಕೆ ಆಗ್ತಾ ಇತ್ತು.
ಡೆಡಿಕೇಶನ್ ಡೆಡಿಕೇಶನ್
ಹಾ, ಫುಲ್ಲು ಬಿಸಿ, ಮೈಯೆಲ್ಲ ಫುಲ್ಲು ಬೆವ್ರು ಬಿಟ್ಟಿದೆ. ಇವಾಗ ತಂಪಾಗ್ತಾ ಇದೆ ಏನೋ ಒಂಥರ. ಅಲ್ಲಿ ಕಲ್ಟಿದೆ ನೋಡಿ, ಕಲ್ಟಲ್ಲೂ ಸಬ್ಸ್ಕ್ರಿಪ್ಷನ್ ಇದೆ ನಂತರ. ನಾನು ಹೋಗ್ತಾ ಇಲ್ಲ, ಮೆಂಬರ್ಶಿಪ್ ಇದೆ ಗೈಸ್ ನಾನು ಅಲ್ಲೂ, ಅಲ್ಲಿ ಈ ಜಿಮ್ಮಲ್ಲಿ ಎಲ್ಲದ್ರಲ್ಲೂ ಮೆಂಬರ್ಶಿಪ್ ಇದೆ, ಬಟ್ ನಾನು ಹೋಗ್ತಾ ಇಲ್ಲ ಅಷ್ಟೇ.
ಅಲ್ಲೇ ನಾವು ಲಾಯಲ್ಟಿ ಅಷ್ಟೇ, ಫಿಟ್ರಿಕ್ ಲಾಯಲ್ಟಿ ನಮ್ಗೆ.
ಆ ಫಿಟ್ರಿಗೆ ಸ್ಟಾರ್ಟಿಂಗ್ ಇಂದ ನಾವೆಲ್ಲ ಸೇರ್ಕೊಂಡಿದ್ದು ಅಲ್ಲೇ. ಸೈಫುನು ನನ್ಗೆ ಅಲ್ಲೇ ಪರಿಚಯ ಆಗಿದ್ದು. ಏನಂದ್ರೆ ಈ ಜಿಮ್ಮಲ್ಲಿ ತುಂಬಾ ಎಕ್ವಿಪ್ಮೆಂಟ್ಸ್ ಜಾಸ್ತಿ ಇದೆ, ಅಲ್ಲಿ ಕಲ್ಟಲ್ಲಿ ಅಷ್ಟು ಇಲ್ವಲ್ಲ, ಅದಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ನಾರ್ಮಲ್ ಒಂದು ಎಕ್ವಿಪ್ಮೆಂಟ್ ಆಡ್ಬೇಕು ಅಂದ್ರೆ ನಾವು ಒಂದು ಅರ್ಧ ಗಂಟೆ ಕಾಯ್ಬೇಕಾಗಿತ್ತು. ಅವ್ರು ಅವ್ರು ಬಿಡ್ತಾನೆ ಇರ್ಲಿಲ್ಲ, ನನ್ನ ಮಕ್ಳು ಸಾಯ್ತಾ ಇದ್ರು. ನಾವು ಹಂಗೆ ಮಾಡ್ತಾ ಇದ್ವಿ, ನಾವು ಬಿಡ್ತಾನೆ ಇರ್ಲಿಲ್ಲ. ಒಬ್ರು ಸ್ಟಾರ್ಟ್ ಒಬ್ರೊಬ್ರು ಹತ್ತತ್ತು ಹತ್ತೈದು ನಿಮಿಷ ಮಾಡ್ತಾ ಇದ್ರು. ಅವ್ನ ಅಜ್ಜಿ ನಾಲ್ಕೈದು ಜನ ಇರ್ತಾ ಇದ್ವಿ ನಮ್ ಗ್ಯಾಂಗಲ್ಲಿ, ಯಾರು ಬಿಡ್ತಾನೆ ಇರ್ಲಿಲ್ಲ. ಇಡೀ ದಿನನೇ ನಮ್ದು ಮುಗಿಯೋವರೆಗೂ ನಮ್ದೇ ಅದು. ಒಂದೊಂದು ಎಕ್ವಿಪ್ಮೆಂಟ್ ಹತ್ರ ಒಬ್ಬೊಬ್ರು ನಿಂತ್ಕೊಂಡ್ಬಿಟ್ಟು ಯಾರನ್ನೂ ಬಿಡ್ತಾ ಇರ್ಲಿಲ್ಲ. ಅವ್ರು ಬೇಗ ಬಂದ್ಬಿಟ್ರೆ ಅವ್ರು ಇಟ್ಕೊಂಡು ನಮ್ಗೆ ಹತ್ರ ಮಾಡೋರು. ನಮ್ಗೆ ಅದಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಬರ್ಲಿಲ್ಲ ಗೈಸ್. ಎಲ್ಲ ಮತ್ತೆ ಇದೇ ಜಿಮ್ಗೆ ಶಿಫ್ಟ್ ಆಗ್ಬಿಟ್ವಿ. ಎಣ್ಣೆ ಹೊಡ್ಕೊಂಡು ಗಾಡಿ ಓಡಿಸ್ತಾರೆ ಬೋಳಿ ಮಕ್ಳು. ನೋಡ್ದಾ ಹಿಂಗೆ ಸುಮ್ನೆ ಇತ್ತು. ನನ್ ಕೂಗಿದ ತಕ್ಷಣ ಯಾರು ಇವ್ನು ನನಗೆ ಕೌಂಟರ್ ಕೊಡ್ತಾವನಲ್ಲ, ನನ್ಗಿಂತ ಚೆನ್ನಾಗೆ ಕೂಗ್ತಾವನಲ್ಲ ಅಂತ ಕೂಗ್ತಾ ಇರೋದು. ಗೈಸ್ ಬನ್ನಿ ಹೋಗಿ ಟಕ್ಕಂತ ರೆಡಿಯಾಗಿ ಹೊರಟ್ಬಿಡೋಣ ಗೈಸ್. ಇದನ್ನೇ ನಾಲ್ಕು ಸತಿ ಹೇಳ್ಬಿಟ್ಟೆ ಅನ್ಸುತ್ತೆ. I am sorry, let's go guys. Guys ಉಲ್ಟಾ ಪಲ್ಟಾ ಆಗೋಯ್ತು ಗೈಸ್ ಎಲ್ಲಾನು. ಏನಾಯ್ತು ಗೊತ್ತಾ, ನಾನು ಹೇಳಿದ್ನಲ್ಲ ಇವರೆಲ್ಲ ಲೇಟ್ ಮಾಡ್ತಾರೆ ರೆಡಿ ಆಗೋದು ಅಂತ. ಬೇರೆ ಎಲ್ಲಾರು ಅರ್ಧ ಅರ್ಧ ಗಂಟೆ ಒಂದೊಂದ್ ಗಂಟೆ ಲೇಟ್ ಮಾಡ್ತಾರೆ ಯಾವಾಗೂ ಅಷ್ಟೇ. ನಾವ್ ಎಲ್ಲೇ ಹೋಗ್ಬೇಕು ಅಂದ್ರೆ ಆನ್ ಟೈಮ್. ನಾನು ಸೈಫು ಅಲ್ಲ, ನಾನೇ ಲೇಟ್ ಮಾಡ್ಬಿಟ್ಟೆ ಗೈಸ್ ರೆಡಿ ಆಗೋದು. ಯಾಕಂದ್ರೆ ನಾನು ಗೇಮ್ ಆಡ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ದೀನಿ, ಟೈಮ್ ಆಗಿರೋದು ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಅವ್ರು ಎಂಟು ಗಂಟೆಗೆ ರೆಡಿ ಆಗು ಅಂತ ಹೇಳಿದ್ರು ನನ್ಗೆ. ಸರಿ ಎಂಟು ಗಂಟೆಗೆ ಅಲ್ವಾ, ಒಂದ್ ಹತ್ತು ನಿಮಿಷ ರೆಡಿ ಆಗ್ಬಿಡೋಣ. ನಾನು ಔಟ್ಫಿಟ್ ಒಂದ್ ತಲೆಯಲ್ಲಿ ಇತ್ತು, ಸರಿ ಇದನ್ನ ಹಾಕೋಣ ಅಂತ ಒಂದು ಔಟ್ಫಿಟ್ ತಲೆಯಲ್ಲಿ ಇಟ್ಕೊಂಡಿದ್ದೆ. ಆ ಔಟ್ಫಿಟ್ ನಾನು ತಗೊಂಬಂದ್ ಇಟ್ಕೊಂಡಿದ್ದೀನಿ, ಹಾಕು ಯೂಸೇ ಮಾಡಿಲ್ಲ, ತುಂಬಾ ದಿನ ಆಗೋಯ್ತು. ನೋಡಿದ್ರೆ ಟೈಟ್ ಆಗ್ಬಿಟ್ಟಿದೆ ಗೈಸ್, ಆಗ್ಲೇ ಇಲ್ಲ ಪ್ಯಾಂಟ್ ಅದು. ಬಿಚ್ಚ ಔಟ್ಫಿಟ್ ಹುಡ್ಕೋ ಅಷ್ಟ್ರಲ್ಲಿ ತಲೆ ಕೆಟ್ಟ ಹೋಗ್ಬಿಡ್ತು. ಹೆಂಗಿತ್ತು ಸೈಫು ಮನೆ ನೀನ್ ಬಂದಾಗ?
ಪಾಪ
ಫುಲ್ಲು ನನ್ ತಂಗಿ ಪಾಪ ಹುಡುಕಿ ಕೆಳ ಎಲ್ಲೆಲ್ಲೋ ಇಟ್ಟಿದ್ದಿದ್ ಬಟ್ಟೆ ಎಲ್ಲ ಹುಡುಕಿ ಒಂದ್ ಪ್ಯಾಂಟ್ ಹುಡ್ಕಕ್ಕೆ ಇಷ್ಟೊತ್ತಾಗೋಯ್ತು, ಈ ಲೆದರ್ ಪ್ಯಾಂಟ್ ಹುಡ್ಕಕ್ಕೆ. ಆಮೇಲೆ ಇದನ್ನ ನನ್ ತಲೆಯಲ್ಲಿ ಇಟ್ಕೊಂಡಿದ್ದೆ, ಬಟ್ ಏನೋ ನನ್ಗೆ ಸ್ಯಾಟಿಸ್ಫೈನೇ ಆಗ್ಲಿಲ್ಲ ಔಟ್ಫಿಟ್. ಅರ್ಜೆಂಟ್ ಅರ್ಜೆಂಟ್ ಆಗಿ ಹಾಕೊಂಡ್ ಬಂದೆ. ಏನಾಯ್ತು ಅಂದ್ರೆ ಇವರೆಲ್ಲ ಲೇಟ್ ಮಾಡ್ತಾರೆ ಅನ್ಕೊಂಡ್ರೆ ಬೇಗ ರೆಡಿ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಏಳುವರೆಗೆ ರೆಡಿ ಆಗ್ಬಿಟ್ಟಿದ್ದಾರೆ. ಸೈಫೋನು ರೆಡಿ ಆಗಿ ಎಲ್ಲ ನಾನು ಯಾರ್ಯಾರು ಲೇಟ್ ಮಾಡ್ತಾರೆ ಅಂತ ಅನ್ನೋ ಎಲ್ಲರೂ ರೆಡಿ ಆಗೋರು, ನಾನೇ ಲೇಟು. ಅಯ್ಯೋ ಅರ್ಜೆಂಟ್ ಅರ್ಜೆಂಟ್ ಆಗಿ ಯಾವ್ದೋ ಒಂದು ಔಟ್ಫಿಟ್ ಮ್ಯಾನೇಜ್ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಅಕ್ಕಿ ಅರವಿಂದ್ನ ಅಕ್ಕಿ ಮನೆ ಹತ್ರ ಬಿಟ್ಬಿಟ್ಟು ಬಂದಿದ್ರು. ಅಕ್ಕಿ ಮತ್ತೆ ಅರವಿಂದ್ ಸಪ್ರೇಟ್ ಆಗಿ ಬರ್ತಾರಂತೆ. ಇವ್ರು ಫೋನ್ ಮಾಡ್ತಾನೆ ಇದ್ರು ಲೇಟ್ ಆಗಿದೆ ಅಂತ, ಅದಕ್ಕೆ ನಾನು ಹೊರಡ್ತಾ ಇದ್ದೀನಿ. ಸೊ ಬನ್ನಿ ಬೇಗ ಹೋಗ್ಬಿಟ್ಟು ಇನ್ನೇನ್ ಸ್ಟಾರ್ಟ್ ಆಗ್ಬಿಡುತ್ತೆ ಅಂದ್ರೆ ಅಯ್ಯೋ ಎಂಟು ಗಂಟೆ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. So ಬನ್ನಿ ಹೋಗ್ಬಿಟ್ಟು ಅಲ್ಲೇ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಹೋಗ್ತಾ ಹೋಗ್ತಾ ಕಂಟೆಂಟ್ ಏನೋ ಸಿಕ್ಕಿದ್ರೆ ಹಂಗೆ ಮಾತಾಡ್ಕೊಂಡು ಹೋಗೋಣ ಗೈಸ್. Let's go guys. ಬಂದ್ವಿ ಆ, ಇಲ್ಲಿ ಕೋರ್ಮಂಗ್ಲಾಗೆ. ಏನ್ ಕಲರ್ ಕಲರ್ ಅಂತೀರಾ ಗೊತ್ತು ತಾನೇ? ಕಲರ್ ಕಲರ್ ಅಂದ್ರೆ ಏನಂತ?
ಏನು
ಫುಲ್ ಕಲರ್ ಕಲರ್ಗಳೇ ಇಲ್ಲಿ. ನಾವ್ ಬಂದ್ಬಿಟ್ವಿ ಫಸ್ಟ್ ಆಸ್ ಯೂಶುವಲ್. ಅವರೆಲ್ಲ ಇನ್ನೂ ಹಿಂದೆ ಬರ್ತಾರೆ. ಹೆಚ್ ಓ ಡಿ ಅಂತ ಯಾವ್ದೋ ಒಂದು ಪಬ್ ಇದೆ ಇಲ್ಲಿ, ಇಲ್ಲೇ ಪರ್ಫಾರ್ಮ್ ಮಾಡ್ತಾರ ನಮ್ಮ ಹುಡುಗ.
ಅಭಿಯಾನ ಬರ್ತಿದ್ದಾರೆ.
ಸೊ ಇವಾಗ ಒಳಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ guys. Let's go guys. Outfit ಹೇಗಿದೆ? This is my outfit. ನನಗೆ ಗೊತ್ತು ಅಷ್ಟೊಂದು ಚೆನ್ನಾಗಿಲ್ಲ ಅಂತ, ಬಟ್ ಸ್ಟಿಲ್ ನನಗೆ ಸ್ಯಾಟಿಸ್ಫೈ ಆಗ್ಲಿಲ್ಲ. ನೋಡೋಣ ಗೈಸ್. ಇಲ್ಲಿ ಏನೇನೋ ನಡೀತಾ ಇದೆ. ಏನ್ ನಡೀತಾ ಇದೆ ಕಡೆ ಹೇಳೋ ಪರವಾಗಿಲ್ಲ, ಅನ್ಫಿಲ್ಟರ್ಡ್ ಮಾತಾಡ್ಬೇಕು ಕಡೆ.
ನನಗೆ ಗೊತ್ತಿಲ್ಲಪ್ಪ, ನಾನ್ ಚಿಕ್ಕ ಹುಡ್ಗ ಇನ್ನು.
ಗೈಸ್ ಹಿಂಗ್ ನಡ್ಕೊಂಡು ಹೋಗ್ತಾ ಇದೀವಿ.
ಹಾಳ್ ಮಾಡ್ತಾವ್ ನೋಡಿ,
ಇವನೇ ಗೈಸ್ ನನಗೆ ಹೇಳಿದ್ದು ಫಸ್ಟ್ ಆಫ್ ಆಲ್.
ಕರ್ಕೊಂಡ್ ಬಂದಿದ್ ನೀವನೇ.
ಕಾರಣ ನನಗ್ ಗೊತ್ತೇ ಇಲ್ಲ. ಇಲ್ಲ ಇಲ್ಲ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರೋನು ಒಂದ್ ಕಾಲದಲ್ಲಿ. ಏನ್ ಗೊತ್ತಾ, ನಾವ್ ಹಿಂಗ್ ನಡ್ಕೊಂಡ್ ಬರ್ತಾ ಇದೀವಿ.
ನನಗೇನು ಗೊತ್ತಿಲ್ಲ ಗೈಸ್.
ನಾನ್ ಫಸ್ಟ್ ಟೈಮ್ ಬಂದಿರೋದು.
ಅಕೀಮ್ ಅಕೀಮ್ನ ಅಕೀಮ್ನ ಅಯ್ಯೋ ಅಕೀಮ್ನ ಯಾರೋ ಒಬ್ರು ಆಂಟಿ ಅಂತ ಕರ ಅಂತ ಕರೆದ್ರು.
ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ನನಗೆ ಏನಂತಾನೆ ಗೊತ್ತಿಲ್ಲ ಇವೆಲ್ಲ.
ಅದ್ ನೋಡಿದ್ರೆ ನಾನೇನೋ ಪಾಪ ಆಂಟಿ ಏನೋ ಕಾಫಿ ಗೀಫಿ ಕುಡಿಯಕ್ ಕರೀತಾರೇನೋ ಅನ್ಕೊಂಡ್ರೆ ಇಲ್ಲ ಅದು ಬೇರೆ ಅಂತ ಅಂದ ಅಕೀಮ್. ನನಗ್ ಗೊತ್ತಿರ್ಲಿಲ್ಲ ಗೈಸ್, ಅಕೀಮೇ ಹೇಳಿದ್ ನನ್ಗೆ. ಏನೇನ್ ನಡೀತಾ ಇದೆ, ಮೆಜೆಸ್ಟಿಕ್ ಆಗ್ಬಿಟ್ಟಿದೆ Koramangala. What is happening yeah?
What you people are doing?
ಹಾ dark guys, dark Koramangala.
Guys, ದುಡ್ಡು
ಬನ್ನಿ ಹೋಗೋಣ, ಒಳಗ್ ಹೋಗ್ತಾ ಇದೀರಿ, ಏನ್ ಬೇಕಾದ್ರೂ ಮಾಡ್ತಾರೆ.
ಮಾಡಕ್ ಏನ್ ಬೇಕಾದ್ರೂ ಮಾಡ್ತಾರೆ guys.
ನಂಗೆ ನೋಡಿದ್ರೆ ನಂಗೆ ಕೊಡ್ಬೇಕು ಕಾಸು.
Money is ultimate,
ultimate ಏನಂತೀರಾ ಅಲ್ವಾ
money is power. ಸರಿ ಅಲ್ವಾ?
ಗೈಸ್? ನನ್ನ ಔಟ್ಫಿಟ್ ನೋಡಿ ಗೈಸ್ ಹೇಗಿದೆ. Guys this is my outfit ಹೇಗಿದೆ? ಯಾರು ಯಾರ ಔಟ್ಫಿಟ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಫಸ್ಟ್ ಅಕೀಮ್, ಆಮೇಲೆ ಅರವಿಂದ್, ಆಮೇಲೆ ನಾನು, ಆಮೇಲೆ ಅಭಿಯಣ್ಣ, ಸೈಫೋ ಸೈಫೋ ಔಟ್ಫಿಟ್. ಯಾರ ಔಟ್ಫಿಟ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಬನ್ನಿ ಎಂಟ್ರಿ ಆಗೋಣ ಬಡೆ, ಎಂಟ್ರಿ ಆಗೋಣ ಬಡೆ. Let's go.
Let's go.
Indonesian ಇದ್ದಂಗೆ ಇದೆಯಾ ಬಡೆ. ಯಾವಾಗ ಸ್ಟಾರ್ಟು?
Last.
Last ಹೋಗ್ಬಿಡ್ತೀನಿ ಮನೆಗೆ ನಾನು ಲಾಸ್ಟ್ ಅಂದ್ಬಿಟ್ರೆ.
ಒಬ್ಬ ಕಬಡ್ಡಿ ಆಡ್ದ ಅಂತ ಕೈ ಕತ್ತರಿಸ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಲಾಸ್ಟ್ ವೀಕ್ ಪೊಲೀಸ್ ಅವರು ಒಬ್ಬರನ್ನ ಕಸ್ಟಡಿಗೆ ತಗೊಂಡು ಹೋಗ್ಬಿಟ್ಟು ಹೊಡೆದಾಕ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ. ಅವ್ರು ಬೆಂಗಳೂರಲ್ಲಿ ಸಾವಿರದ ಎಂಟ್ನೂರು ಕೆರೆಗಳಿತ್ತು, ಇವಾಗ ನೂರ ಎಂಬತ್ತು ಕೆರೆ ಇದೆ ಅಷ್ಟೇ. ಇದಕ್ಕೆಲ್ಲ ಯಾಕೆ ಕಾರಣ? ಯಾಕೆ ಕಾರಣ?
ಇದು ಬೆಂಗಳೂರು
ಸಾವಿರ ದೇವರ ಹೆಸರಲ್ಲಿ ಮಾಡ್ತಾರೆ ಉಚಿತ ಅನ್ನದ ದಾನ. ಆದರೆ ಕಾರ್ಮಿಕ ಜಗಳಕ್ಕೆ ಬಿಡ್ತೀರ ಹುಚ್ಚಿನ ದೇಶದ ಬಾಣ. ಮನೆಯಲ್ಲಿ ಒಂದಲ್ ಗುಂಡ ಇಲ್ಲ, ಎಂದರೆ ಮಾಂಸನೇ ಪುಣ್ಯ. ಶೌಚಾಲಯ ತೊಳೆಯಕ್ಕೆ ನಾವೇ ಬೇಕು, ಆದ್ರೆ ದೇವಾಲಯದಲ್ಲಿ ನಮ್ಗೆ ಎಣ್ಣೆ ಇಲ್ಲ.
ಗೈಸ್, ಅಲ್ಲಿ ಯಾವ್ದೋ ಒಂದು ಎಣ್ಣೆ ಬಾಟ್ಲು ಸಿಕ್ತು, ಅದ್ರಲ್ಲಿ ಖಾಲಿ ಆಗ್ಬಿಟ್ಟಿತ್ತು, ಯಾರೋ ಇಟ್ಟಿದ್ರು. ಅದ್ರಲ್ಲಿ ಇವಾಗ ನೀರ್ ತುಂಬಿಸ್ಕೊಂಡು ಹೋಗಿ ಎಲ್ಲಾರ್ಗು ಡ್ರಿಂಕ್ಸ್ ಅಂತ ಕುಡಿಸ್ತೀನಿ ನೋಡಿ. ನೀರ್ ತುಂಬ ವಾಶ್ರೂಮ್ ಅಲ್ಲಿ ನೀರ್ ತುಂಬಿಸ್ತಾ ಇದ್ದೀನಿ. ನೀರ್ ತುಂಬಿಸ್ಕೊಂಡು ಹೋಗಿ ಎಲ್ಲಾರ್ಗು ನೀರು ಇದು ಎಣ್ಣೆ ಅಂತ ಕುಡಿಸ್ಬಿಡೋಣ ಬನ್ನಿ. ಯಾರ್ಯಾರು ಕುಡಿತಾರೆ ನೋಡೋಣ.
Guys, successful ಎಲ್ಲರಿಗೂ ಕೊಡ್ಸ್ಬಿಟ್ಟಿದೀನಿ ನೀರು. ಅವ್ರೇನಾದ್ರು ವ್ಲಾಗ್ ನೋಡಿದ್ರೆ ಸಾಯಿಸ್ಬಿಡ್ತಾರೆ ನನ್ನನ್ನ. Guys, welcome back. ಇವಾಗ ಕಾನ್ಸರ್ಟ್ ಎಲ್ಲ ಮುಗೀತು. ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಕಿರ್ಚಿ ಕಿರ್ಚಿ ನನ್ನ ವಾಯ್ಸೇ ಹೋಗ್ಬಿಡ್ತು. ಆ ಬೆಂಗಳೂರು ಸ್ವೀಟ್ಸು ಸಾಂಗ್ ಬಂತಲ್ವಾ, ಕ್ರೇಜಿ ಖುಷಿ ಆಗೋದೆ ನಾನು. ತುಂಬಾ ಇಷ್ಟ ನನಗೆ. ನಮ್ಮ ವಿಕ್ಕಿ ಅಂತೂ ಫುಲ್ಲು ಚಿನ್ನಿ ಉಡಾಯಿಸ್ಬಿಟ್ರು. ದಯವಿಟ್ಟು ಇಂಡಿಪೆಂಡೆಂಟ್ ಆರ್ಟಿಸ್ಟ್ಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ತುಂಬಾ ಕಷ್ಟಪಡ್ತಾರೆ, ಅವ್ರು ನೋಡ್ದಂಗೆ ಅವ್ರು ಇರಲ್ಲ. ಮೀನ್ಸ್ ತುಂಬಾ ವೈಬಲ್ ಇರ್ಬೋದು, ಬಟ್ ಅವ್ರಿಗೂ ತುಂಬಾ ಕಷ್ಟ ಇರುತ್ತೆ ಗೈಸ್. ಸೀರಿಯಸ್ಲಿ ನಾನು ಹತ್ರದಿಂದ ತುಂಬಾ ಜನ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಹಿಪ್ ಹಾಪ್ ಆರ್ಟಿಸ್ಟ್ಗಳಾಗ್ಲಿ, ಈ ರ್ಯಾಪರ್ಸ್ ಆಗ್ಲಿ ತುಂಬಾನೇ ಕಷ್ಟದಲ್ಲಿರ್ತಾರೆ.
ನೋಡೋಕ್ಕೇನೋ ಮಸ್ತಾಗಿ ವೈಬ್ ಮಾಡ್ಕೊಂಡು ಆ, ಮಸ್ತ್ ಮಸ್ತಾಗಿ ಬಟ್ಟೆ ಹಾಕೊಂಡಿರ್ತಾರೆ ಅಂತ ನೀವು ಅನ್ಕೊಬೋದು. ಬಟ್ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಡ್ತಾರೆ. ದಯವಿಟ್ಟು ಇಂಡಿಪೆಂಡೆಂಟ್ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡಿ. ನಾನು ನನ್ಗೆ ಯಾರ್ದಾರ್ದು ಗೊತ್ತೋ ಅವ್ರ ಅಕೌಂಟ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಎಲ್ಲರೂ ಹೋಗಿ ಅವ್ರನ್ನ ಪೇಜ್ನ ಫಾಲೋ ಮಾಡಿ. ದಯವಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ, ಎಲ್ಲ ಮುಗೀತು. ಸೊ ಮನೆಗೆ ಹೋಗಿ ವ್ಲಾಗ್ನ ಎಂಡ್ ಮಾಡ್ತೀನಿ. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವು ಆಗ್ತಾ ಇದೆ. ಹೊಟ್ಟೆ ಹಸುವು, ಊಟ ಮಾಡ್ಬೇಕು ಫಸ್ಟು ನಾನು.
ಫುಲ್ ಕಾರ್ಡಿಯೋ ಆಗ್ಬಿಟ್ಟಿದೆ, ಫುಲ್ ಕಾರ್ಡಿಯೋ.
ಫುಲ್ ಕಾರ್ಡಿಯೋ. ಜಿಮ್ಮಲ್ಲಿ ಕಾರ್ಡಿಯೋ ಮಾಡ್ತೀನಿ ಅಂತ ಅಂದೆ, ಬೇಡ ಅಣ್ಣ ಬನ್ನಿ ಅಲ್ಲೇ ಆಗುತ್ತೆ ಅಂತ ಅಂದ. ಕಂಪ್ಲೀಟ್ ಕಾರ್ಡಿಯೋ ಆಗೋಯ್ತು. ನಾನು ಮಾಡಬಾರ್ದು ಅನ್ಕೊಂಡಿದ್ದೆ ಡ್ಯಾನ್ಸು. ಮ್ಯೂಸಿಕ್ ಕೇಳಿ ಕೈ ಕಾಲು ನಿಲ್ಲಿಲ್ಲ ಗೈಸ್, ಫುಲ್ಲು ಡ್ಯಾನ್ಸು. ಎಲ್ಲರೂ ಡ್ಯಾನ್ಸ್ ಮಾಡದೇ ಇರೋರೆಲ್ಲ ಡ್ಯಾನ್ಸ್ ಮಾಡ್ಬಿಟ್ಟರು
ನನಗೆ ಡ್ಯಾನ್ಸೇ ಬರಲ್ಲ.
ಗೈಸ್. ಮನೆಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ, ಅಂದರೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀವಿ. ಏನು ಸೈಫು? ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ತುಂಬ ಖುಷಿ ಆಯಿತು. ತುಂಬ ದಿನಗಳ ನಂತರ ಮೈಂಡ್ ಸ್ವಲ್ಪ ಫ್ರೀ ಆಯಿತು. ಸೊ ಬನ್ನಿ, ಮನೆಗೆ ಹೋಗ್ಬಿಟ್ಟು ಎಂಡ್ ಮಾಡ್ತೀನಿ ವ್ಲಾಗ್ನ. Till then take care, bye guys. So that's all for the day. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಬಿಟ್ಟಿದ್ದೀವಿ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಊಟ ಮಾಡಿದ್ದಾಯಿತು. ಬಟ್ಟೆ ಬಿಚ್ಚಕ್ಕೂ ಮನಸ್ಸಿಲ್ಲ ನನಗೆ, ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿದೆ ಗೈಸ್. ಹೋಗಿ ಮಲ್ಕೊಂಬಿಟ್ರೆ ನೆಮ್ಮದಿ ನಿದ್ದೆ ಅಂದ್ಕೊಳ್ಳಿ. ಸೊ ನಿಮಗೆಲ್ಲರೂ ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ. Till then take care, bye ಅಂತ. ನನ್ನ ಚಾನಲ್ಗಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Love you all. ನಿಮಗೆಲ್ಲರಿಗೂ ಸಿಗ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ. Till then take care, bye. Rohan Raj signing off.